ಎಲ್ಲರಿಗೂ ಮಾನ್ವಿಯ ಸಮಸ್ತ ಜನತೆಗೆ 79ನೇ ಸ್ವಾತಂತ್ರ್ಯ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಆರಂಭದಲ್ಲೇ ಕೋರುತ್ತೇನೆ. ಹುಸಿನೆತ್ತರು ಕುಕ್ಕಿ ಹಾರಿ ಹೋಗುವ ಮುನ್ನ, ಉತ್ಸಾಹ ಸಾಗರದ ಈ ಕ್ಷುದ್ರ ಸಾಗರವು ಬತ್ತಿ ಹೋಗುವ ಮುನ್ನ, ನಾವು ಕಟ್ಟುತ್ತೇವೆ ಹೊಸ ನಾಡೊಂದನ್ನ, ರಸದ ಬೀಡೊಂದನ್ನ ಎನ್ನುವ ಅಡಿಗರ ಒಂದು ಭಾವಗೀತೆಯನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಆತ್ಮೀಯರೇ, ಸ್ವಾತಂತ್ರ್ಯ ಅನ್ನುವುದು ಒಂದೇ ದಿನ, ಒಂದೇ ದಿವಸ, ಒಂದು ತಿಂಗಳ, ಒಂದು ವರ್ಷ ಅಂತ ಈ ಗಳಿಗೆ ನಿರ್ದಿಷ್ಟ ಕಾಲಮಾನವನ್ನು ಅನುಸರಿಸಿಲ್ಲ. ಇದಕ್ಕಾಗಿ ಸಾವು, ನೋವು, ಬಲಿದಾನ, ತ್ಯಾಗ, ಹಲವಾರು ತ್ಯಾಗಗಳ ನಂತರ ಸ್ವಾತಂತ್ರ್ಯತೆಯನ್ನು ಪಡೆದಿರ್ತಕ್ಕಂಥ ಸುದಿನ. ಹೀಗಾಗಿ ಒಂದು ದಿನಕ್ಕೆ ಆಚರಣೆ ಮಾಡುವುದಕ್ಕಿಂತ ಪ್ರತಿ ದಿನವೂ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡೋಣ. ಅದು ಮನೆಯಲ್ಲಿ ಆಗಲಿ, ಮನಸ್ಸಿನಲ್ಲಿ ಆಗಲಿ. ಈಗ ಅಲ್ಲಿ ಅಖಂಡ ಭಾರತದ ಶ್ರೀಮಂತಿಕೆಯನ್ನ ಕಂಡಿರ್ತಕ್ಕಂಥ ಈ ದೇಶಕ್ಕೆ ಅರಬ್ಬರು, ಟರ್ಕರು, ಪೋರ್ಚುಗೀಸರು ಪ್ರತಿಯೊಬ್ಬರು ದಾಳಿಗೆ ತುತ್ತಾದರೂ ಇನ್ನೂ ಎದೆ ಎತ್ತಿ ನಿಂತಿದೆ ಅಂದ್ರೆ ಈ ದೇಶದ ಘನತೆ, ಗೌರವ ಇನ್ನೆಷ್ಟು ಹೊಗಳಿದರೂ ಸಾಲದು. ಹೀಗಾಗಿ ಆತ್ಮೀಯರೇ, ಮತ್ತೊಮ್ಮೆ ನಾವು ಮಾನವೀಯ ಸಮಸ್ತ ಜನತೆಯು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ದೇಶದೊಂದಿಗೆ ಪ್ರಗತಿಯನ್ನು ಸಾಧಿಸಿದಾಗ ನಾವೆಲ್ಲರೂ ಈ ಮಹಾತ್ಮರ ತ್ಯಾಗ ಬಲಿದಾನಕ್ಕೆ ಒಂದು ಅರ್ಥ ಬರುತ್ತದೆ. ಸೊ ಹೀಗಾಗಿ ನಾವು ದೇಶದ ಅಖಂಡತೆಯನ್ನ ಗೌರವಿಸಿ ಇಡೀ ಏನು ವೈವಿಧ್ಯತೆಯಲ್ಲಿ ಏಕತೆ ಅಂತ ಏನು ಕಾಣ್ತಿದೀವಿ ಅಲ್ಲ, ಇಲ್ಲಿ ಹಲವಾರು ರಾಜ್ಯಗಳಿವೆ, ಹಲವಾರು ಭಾಷೆಗಳಿವೆ, ಧರ್ಮಗಳಿವೆ, ಜಾತಿಗಳಿವೆ. ಇಷ್ಟೆಲ್ಲಾ ವೈವಿಧ್ಯಮಯ ಇದ್ದರೂ ಕೂಡ ನಾವು ಏಕತೆ, ನಾವು ಒಂದೇ ಅನ್ನೋ ತತ್ವದಲ್ಲಿ ಇದ್ದೀವಲ್ಲ. ಹೀಗಾಗಿ ಈ ಒಂದೇ ತತ್ವಕ್ಕೆ ಮತ್ತೊಮ್ಮೆ ಆತ್ಮದ ಒಂದು ಗೌರವದ ಜೊತೆಗೇನೆ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಗಳನ್ನ ಶುಭ ಕೋರುತ್ತಾ ತಮ್ಮೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸುತ್ತಾ ನನ್ನ ಈ ಧ್ವಜ ಸಂದೇಶವನ್ನ ಮುಗಿಸ್ತೇನೆ. ಜೈ ಹಿಂದ್.